ಸ್ಪರ್ಧಾ ಟಿವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಖ್ಯಾತ ಚಲನಚಿತ್ರ ನಿರ್ದೇಶಕರಾದ ಓಂ sai prakash ಅರ್ಪಿಸುವ ಶ್ರೀ ಸಾಯಿ ಸಚ್ಚರಿತೆ ಪಾರಾಯಣ.
sai avatara.
ಓಂ ಶ್ರೀ ಸಾಯಿರಾಮ್. ನಿಮ್ಮೆಲ್ಲರಿಗೂ ಸಾಯಿಬಾಬಾ ಆಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಾಯಿರಾಮ್ ಅನ್ನೋದಲ್ಲಿ ಜನರಲ್ ಆಗಿ ಏನಂದರೆ ಕೈ ಕೊಡೋದು, ಹಾಯ್ ಅನ್ನೋದು, ಇದೆಲ್ಲವೂ ನಮ್ಮ ಸಂಸ್ಕಾರದಲ್ಲಿಲ್ಲ. ಇದೆಲ್ಲ ಇಂಗ್ಲೀಷ್ನವ್ರು ನಮ್ಗೆ ಕೊಟ್ಟೋಗಿದ್ದಂಥ ಸಂಸ್ಕಾರಗಳು. ಅದರಿಂದ ಯಾರೇ ಸಿಕ್ಕಿದ್ರೂ ನಾವು ಸಾಯಿರಾಮ್ ಹೇಳೋದು, ಎರಡು ಕೈ ಮುಗಿಯೋದು ಹಿಂದೂ ಸನಾತನ ಧರ್ಮ ಅಂತ ನಾವು ಇಟ್ಕೊಂಡಿದ್ವಿ. ಇತ್ತೀಚೆಗೆ ಕರೋನಾ ಬಂದ ಮೇಲೆ ಅಂತೂ ಪ್ರಪಂಚ ಎಲ್ಲವನ್ನೂ ನಮ್ಮ ಧರ್ಮವನ್ನು, ನಮ್ಮ ಸನಾತನ ಧರ್ಮವನ್ನು ಕೈ ಜೋಡಿಸಿ ನಮಸ್ಕಾರ ಮಾಡೋ ಪದ್ಧತಿಯನ್ನು ನಾವು ಅವಲಂಬಿಸ್ಕೊಂಡಿದ್ವಿ ನಾವು. ಅಂದರೆ ಒಂದು ರೀತಿ ನಮ್ಮ ಸಂಸ್ಕಾರದಲ್ಲಿ ಆನಂದ ಮಾತ್ರ ಅಲ್ಲ, ಆರೋಗ್ಯವೂ ಇದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಂತ ಈ ಸಂಸ್ಕಾರ ಯಾರಿನಿಂದ ಪಡೀಬೇಕು ನಾವು ಅಂದರೆ ಗುರುಗಳಿಂದ ಪಡೀಬೇಕು. ಪ್ರತಿ ಮನುಷ್ಯನಿಗೆ ಗುರಿ ಇರಬೇಕು. ಈ ಗುರಿ ಸಾಧಿಸಬೇಕಂದ್ರೆ ಗುರುಗಳ ಆಶೀರ್ವಾದ ಬೇಕು, ಗುರುಗಳ ಸಾಂಗತ್ಯ ಬೇಕು. ಫಾರ್ ಎಕ್ಸಾಂಪಲ್, ನಾವು ಎಲ್ ಕೆ ಜಿ ಆಗ್ಬೋದು, ಒಂದನೇ ಕ್ಲಾಸ್ ಆಗ್ಬೋದು, ಡಿಗ್ರಿ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಏನೇ ಆಗಬೇಕಂದ್ರೂ ಏನೇ ಓದಬೇಕಂದ್ರೂ ನಮಗೆ ಒಬ್ಬ ಅಧ್ಯಾಪಕರಿರ್ತಾರೆ. ಅಧ್ಯಾಪಕರಿಲ್ಲದೆ ಸಿಲೆಬಸ್ ನಮಗೆ ಗೊತ್ತಾಗಲ್ಲ. ಅಂದರೆ ನಾವು ಏನೇ ಸಾಧನೆ ಮಾಡಬೇಕಂದ್ರೂ ಗುರುಗಳ ಅವಶ್ಯಕತೆ ಇದೆ. ಗುರಿ ಅಂದ್ರೆ ಏನು? ನಾನು ಡಾಕ್ಟರ್ ಆಗಬೇಕನ್ನೋದು ಒಂದು ಗುರಿ, ನಾನು ಲಾಯರ್ ಆಗಬೇಕನ್ನೋದು ಒಂದು ಗುರಿ, ನಾನು ಇಂಜಿನಿಯರ್ ಆಗಬೇಕನ್ನೋದು ಒಂದು ಗುರಿ. ಈ ಗುರಿ ಮುಟ್ಟಬೇಕಂದ್ರೆ ಯಾವ ಗುರು ಹತ್ರ ನಾವು ಸೇರಿದರೆ, ಯಾವ ಕಾಲೇಜಿನಲ್ಲಿ ನಾವು ಸೇರಿದರೆ ನಾವು ಇದು ಸಾಧನೆ ಮಾಡಬಹುದು ಅಂತ ಪ್ರಯತ್ನ ಮಾಡೋದೇ ಈ ಭಕ್ತಿ ಸಾಮರಸ್ಯ. ಅದೇ ರೀತಿ ಆಧ್ಯಾತ್ಮಿಕವಾಗಿ ನಾವು ಆನಂದವಾಗಿರಬೇಕು, ಸಂತೋಷವಾಗಿರಬೇಕು, ಶಾಂತಿಯುತವಾಗಿರ್ಬೇಕಂದ್ರೆ ನಮಗೊಬ್ಬ ಆಧ್ಯಾತ್ಮಿಕ ಗುರು ಬೇಕು. ಆ ಗುರುನೇ ಸದ್ಗುರು ಅಂತ ಕರಿತೀವಿ, ಜಗದ್ಗುರು ಅಂತ ಕರಿತೀವಿ, ಏನಾದರೂ ಕರಿ. ಆ ಗುರು ಅನುಗ್ರಹ ಇಲ್ಲದೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಗುರು ಬೇಕಾ ಅಂತ ಎಲ್ಲರಿಗೂ ಅನುಮಾನ ಬರ್ಬೋದು. ಶ್ರೀರಾಮಚಂದ್ರರು ನಾವು ದೇವರಂತ ಪೂಜೆ ಮಾಡ್ತೀವಲ್ವಾ, ಅವ್ರಿಗೂ ಒಬ್ಬ ಗುರು ಇದ್ದಾರೆ, ಅವರೇ ವಿಶ್ವಾಮಿತ್ರ ಮಹರ್ಷಿಗಳು.
ರಾಮನಿಗೆ ಬೇಕಾ ಗುರು? ಬೇಕು, ಯಾರಿಗಾದರೂ ಬೇಕು. ಅದೇ ರೀತಿ ಶ್ರೀಕೃಷ್ಣ ಪರಮಾತ್ಮರು ಪರಮಾತ್ಮರೇ ಅಲ್ವಾ, ಅವರಿಗೂ ಸಾಂದೀಪನಿ ಮಹರ್ಷಿ ಗುರುಗಳಾಗಿದ್ದಾರೆ. ಅಂದರೆ ನಾವು ಏನೇ ಆದ್ರೂ ಎಲ್ಲೇ ಇದ್ರೂ ನಮಗೊಬ್ಬ ಗುರು ಬೇಕೇ ಬೇಕು ಅನ್ನೋದು ಪುರಾಣ ಕಾಲದಿಂದನೇ ಇದು ಆದೇಶ ಆಯಿತು. ಇಲ್ಲದಿದ್ದರೆ ನಾವು ಏನು ಸಾಧನೆ ಮಾಡೋಕ್ಕಾಗಲ್ಲ. ವಿಶ್ವಾಮಿತ್ರ ನೇತೃತ್ವದಲ್ಲಿ ಶ್ರೀರಾಮಚಂದ್ರ ಏನೇನು ಸಾಧನೆ ಮಾಡಿದ್ದಾರೆ, ರಾಕ್ಷಸ ಸಂಹಾರ ಮಾಡಿದ್ದಾರೆ, ವಿವಾಹಕ್ಕೆ ಆ ಶಿವ ಧನಸ್ಸನ್ನು ಮುರಿದ್ದಾರೆ. ಅಂದರೆ ಗುರುವಿನಿಂದಾನೇ ಎಲ್ಲ ಸಾಧಿಸಬಹುದು. ಗುರುವಿನಿಂದ ಏನು ಸಾಧಿಸಬಹುದು? ಒಳ್ಳೆಯದು ಮಾತ್ರ ಸಾಧಿಸಬಹುದು, ಒಳ್ಳೆತನ ಸಾಧಿಸಬಹುದು. ಏನೇನು ನಾವು ಸಾಧನೆ ಬೋಸ್ ಅನ್ಕೊಂಡಿವಲ್ಲ, ಈ ಮನುಷ್ಯದಲ್ಲಿ ಎರಡಿರುತ್ತೆ, ಜೀವಾತ್ಮ ಪರಮಾತ್ಮ ಅಂತ. ಜೀವ ಆತ್ಮ, ಈ ಜೀವಕ್ಕೆ ಸಂಬಂಧಪಟ್ಟ ಆತ್ಮ ನಾವು ಬದುಕೋದಕ್ಕೆ, ನಾವು ಸಂಪಾದನೆ ಮಾಡೋಕ್ಕೆ ಉಪಯೋಗ ಆಗತ್ತೆ ಈ ಜೀವಾತ್ಮ. ಈ ಜೀವಾತ್ಮನ ಕಂಟ್ರೋಲ್ ಮಾಡೋದು ಪರಮಾತ್ಮ. ಈ ಪರಮಾತ್ಮ ಯಾರ ಕೈನಲ್ಲಿರುತ್ತೆ? ಗುರುಗಳ ಕೈನಲ್ಲಿರುತ್ತೆ. ಗುರುಗಳು ಈ ಪರಮಾತ್ಮನ ಈ ಜೀವಾತ್ಮಕ್ಕೆ ಜೋಡಿಸಿ ನೀವು ಈ ಒಳ್ಳೆ ರೀತಿಯಲ್ಲಿ ಹೋಗಬೇಕು, ಒಳ್ಳೆದನ್ನೇ ಮಾತಾಡಬೇಕು, ಒಳ್ಳೆದನ್ನೇ ಮಾಡಬೇಕು, ಒಳ್ಳೆದು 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 ಒಳ್ಳೆದಂತ ಈ ಜೀವಾತ್ಮಕ್ಕೆ ಈ ಪರಮಾತ್ಮ ಗುರು ರೂಪದಲ್ಲಿ ಬಂದು ಹೇಳ್ತಾ ಇರುತ್ತೆ. ಅದರಿಂದ ಈ ಗುರಿ ಏನು, ಆ ಗುರಿ ಮುಟ್ಟಬೇಕಂದ್ರೆ ಆ ಗುರುಗಳ ಸಾಂಗತ್ಯ ಬೇಕು, ಗುರುಗಳ ಆದೇಶ ಬೇಕು. ಆ ಗುರುಗಳೇ ನಮ್ಮ ಸದ್ಗುರುಗಳು, ಜಗದ್ಗುರುಗಳು Shri Shirdi Saibaba. Om Shri Sairam. God bless you.